ಬಡದಾಡ್ತಾವು. ಅಲ್ಲಿ ಎಲ್ಲರೂ ಸಿಗರೇಟ್ ಸೇದಾಕತ್ತಾರ, ಬೀಡಿ ಸೇದ್ತಾರ, ಮತ್ತು ಗುಟ್ಕಾ ತಿಂತಾರ, ಮೊಬೈಲ್ ತಗೋದಕ್ಕೆ ಎಲ್ಲ ಅದಾವ. ಎಲ್ಲ ಯಾರು ಕೊಟ್ಟು ಪರ್ಮಿಷನ್ ಇದಕ್ಕೆ? ಈ ಸರ್ಕಾರಕ್ಕೆ ಏನು ಪರ್ಮಿಷನ್ ಇಲ್ಲ ಕೊಟ್ಟಾರ್ತೈತಿ ಗೊತ್ತಿಲ್ಲ. ಆದ್ರೆ ಅಲ್ಲಿ ಆಡಳಿತ ವಿಫಲ ಆಗಿಬಿಟ್ಟೈತಿ. ಇದನ್ನ ಕೇಳಕ್ಕೆ ತಾಲೂಕು ಆಡಳಿತ ಅವರು ಇಲ್ಲ, ಜಿಲ್ಲಾ ಅಧಿಕಾರಿಗಳಾಗಲಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮೂರ್ನಾಲ್ಕು ತಿಂಗಳಾದರೂ ಹೋಗ್ತಾ ಇರಲಿಲ್ಲ. ಮತ್ತು ಮೊರಾರ್ಜಿ ವಸತಿ ಶಾಲೆ ಜಿಲ್ಲೆಯಲ್ಲಿ ಇರುವಂಥವು ಅವಕ್ಕೆ ಯಾವಕ್ಕೂ ಶಿಕ್ಷಕರೇ ಇಲ್ಲ, ಕನ್ನಡ ಶಿಕ್ಷಕರಿಲ್ಲ, ಆಮೇಲೆ ಇಂಗ್ಲೀಷ್ ಶಿಕ್ಷಕರಿಲ್ಲ. ಮಕ್ಕಳು ಹೆಂಗೆ ಕಲಿಬೇಕು ಅಂತದ್ದು ಭಾಳ ಕಷ್ಟಕರ ಆಗ್ಯದ. ಅದಕ್ಕೆ ಈ ಎಲ್ಲ ದುಶ್ಚಟಗಳು ಮಾಡ್ತಾರೆ. ಮೇಲ್ಕಾಣಿಸಿ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆಯ ವಿವಿಧ ಪ್ರಗತಿಪರ ಹೋರಾಟ ಸಮಿತಿಯಿಂದ ಚಡಚಣ ತಾಲೂಕಿನ ಮರಗೂರು ಮೊರಾರ್ಜಿ ಶಾಲೆ ಮಾದರಿ ಶಾಲೆ ವಿದ್ಯಾರ್ಥಿಗಳು ಧೂಮಪಾನ ಸೇವನೆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು ವೈರಲ್ ಆಗಿದ್ದು, ಮರಗೂರು ಮೊರಾರ್ಜಿ ವಸತಿ ಶಾಲೆ ಶಾಲೆ ಸಿಬ್ಬಂದಿ ಹಾಗೂ ಆಡಳಿತ ವರ್ಗದವರು ವಿದ್ಯಾರ್ಥಿಗಳು ಸರಿಯಾದ ಗಮನ ಹರಿಸದಿರುವುದು ವಿದ್ಯಾರ್ಥಿಗಳ ದಾರಿ ತಪ್ಪುವುದಕ್ಕೆ ಮೂಲ ಕಾರಣವಾಗಿದೆ. ಚಿಕ್ಕ ವಯಸ್ಸಿನಲ್ಲಿ ಏನೂ ಅರಿಯದ ಮುದ್ದು ಮಕ್ಕಳು ಕೆಳ ಸಮುದಾಯದ ದಲಿತ ವರ್ಗಕ್ಕೆ ಸೇರಿರುವ ಹಾಗೂ ಎಲ್ಲ ಸಮುದಾಯದ ಸಿಕ್ಕಿದ್ದೆ. ಆದರೆ ಒಳ್ಳೆಯ ಸಮಾಜ ನಿರ್ಮಾಣ ಆಗುವುದರ ಎರಡು ಮಾತಿಲ್ಲ. ಆದರೆ ತಮ್ಮ ಇಲಾಖೆಯಲ್ಲಿ ಒಳ್ಳೆಯ ಸಂಸ್ಕಾರ, ನ್ಯಾಯ ಮತ್ತು ನೀತಿ, ಪ್ರಾಮಾಣಿಕತೆ ಇಲ್ಲದ ಅಧಿಕಾರಿಗಳು ಹಾಗೂ ಗುರುಗಳು ಇದ್ದರೆ ಅನ್ಯಾಯ, ಅಕ್ರಮ, ಅವ್ಯವಹಾರವು ಅನಿತಿಕಾರಿಗಳು ಭೇಟಿ ಕೊಟ್ಟು ಅಲ್ಲಿ ಶಾಲೆಯಲ್ಲಿ ಮೂಲಭೂತ ಸೌಲಭ್ಯ, ವಿದ್ಯಾರ್ಥಿ ತೊಂದರೆಗಳನ್ನು ಹಾಗೂ ವಸತಿ ಶಾಲೆಯ ಕೆಲ ವಿಷಯಗಳ ಬೋಧನಾ ಶಿಕ್ಷಕ ಇರುವುದಿಲ್ಲ. ಇದರ ಬಗ್ಗೆ ಮಕ್ಕಳ ಶಿಕ್ಷಣ ಕುಂಠಿತ, ಇಂಥ ಅನಿಷ್ಟ ಚಟಕ್ಕೆ ದಾಸರಾಗುತ್ತಿದ್ದಾರೆ. ಕಾರಣ ಸರ್ಕಾರ ಇಂಥ ಅನಿಷ್ಟ ವಿರಾಮ ಹೇಳಿ ಈ ವಿಷಯಗಳನ್ನು ಸಾಕಷ್ಟು ಜಿಲ್ಲಾಧಿಕಾರಿಗಳೇ, ಸಮಾಜ ಕಲ್ಯಾಣಾಧಿಕಾರಿಗಳೇ ಖುದ್ದಾಗಿ ಈ ನಮ್ಮ.
ಮರಗೂರ ಗ್ರಾಮದಲ್ಲಿ ಇರುವ ಮೊರಾರ್ಜಿ ವಸತಿ ಮಾದರಿ ಶಾಲೆಯಲ್ಲಿ ವಿಡಿಯೋ ಸಾಕಷ್ಟು ವೈರಲ್ ಆಗಿ ಇಡೀ ಜಿಲ್ಲೆ ಜನತೆಗೆ ಒಂದು ಆಘಾತ ಆಗ್ಯದ ಅನ್ಬೋದು. ಯಾಕಂದರೆ ಇಂಥ ಚಿಕ್ಕ ವಯಸ್ಸಿನಲ್ಲಿ ಸಂಸ್ಕಾರ ಕಲಿಯುವಂಥ ಮಕ್ಕಳನ್ನು ದುಶ್ಚಟಕ್ಕೆ ಒಂದು ದಾರಿ ಮಾಡಿ ಕೊಡುವಂಥ ಏನು ಶಿಕ್ಷಕರ ವರ್ಗ, ವಾರ್ಡನ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಅವರಲ್ಲಿ ಮಾನವೀಯತೆ ಮತ್ತು ಮನುಷ್ಯತ್ವ ಐತಿಲ್ಲ ಅಂತ ನಮಗೆ ಇದು ಇದು ಅನಿಸ್ತಾ ಇದೆ. ಯಾಕಂದ್ರೆ ಎಲ್ಲ ಮಕ್ಕಳು ಯಪ್ಪ ನಮ್ಮ ಮಕ್ಕಳಪ್ಪ ಅನ್ನುವಂಥ ಭಾವನೆ ಇಟ್ಕೊಂಡವ್ರು ಮಾತ್ರ ಶಿಕ್ಷಕರಾಗುವಂಥದ್ದು ಮತ್ತು ಗುರುಗಳಾಗುವಂಥದ್ದು. ಏನಾಗ್ತಾ ಇದೆ ಅಂದ್ರೆ ಬರೇ ಎಲ್ಲರೂ ನೌಕರಿ ಸಿಗ್ತಂದ್ರೆ ಹೋಗ್ಬಿಡುದು ಅಲ್ಲಿ ಆ ಶಿಕ್ಷಣ ಇಲಾಖೆಗೆ, ದುಷ್ಟ ಜನಕ್ಕೆ ಬಲಿಯಾಗ್ಬಿಡುದು. ಅಂಥ ವ್ಯವಸ್ಥೆ ನಡಿಬಾರ್ದು ಅನ್ನೋಂಥ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ನಾವು ಮನವಿ ಸಲ್ಲಿಸಲಾ ಬರ್ತಾ ಇದ್ವಿ. ಯಾರು ತಪ್ಪಿಸ್ತಾ ಇರ್ತಾರ ಅವ್ರು ನೋಡಿ ಸಿಗರೇಟ್ ಸೇದೋದು, ಗುಟ್ಕಾ ಸೇದೋದು, ತಿನ್ನೋದು, ಅಲ್ಲಿ ಎಲ್ಲಿ ಬೇಕಾದ್ರೆ ಉಗುಳುದು, ಅಂಥ ಸಂಸ್ಕಾರ ಕಲಿಸೋ ಸಲುವಾಗಿ ಅಲ್ಲಿ ವಸತಿ ಶಾಲೆಗೆ ಹಚ್ಚಿರ ಇಲ್ಲ ಮಕ್ಕಳಿಗೆ. ಎಷ್ಟ ತಂತ ಬಡವರು ಇದ್ರು ಕೂಡ ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ನಮ್ಮ ದೇಶದ ಆಸ್ತಿ ಆಗಬೇಕು, ನಮ್ಮನ್ನೆಲ್ಲ ಈ ಬಡತನದಿಂದ ಹೊರಗೆ ತರಬೇಕು ಅನ್ನುವಂಥ ಒಂದು ಒಳ್ಳೆ ಭಾವನೆ ಇಟ್ಕೊಂಡು ಏನಾರು ಮಾಡಿ ಸರ್ಕಾರ ನಮ್ಮ ಬಡತನದಾಗ ಅದೀವು, ವಸತಿ ಶಾಲೆಯಿಂದ ಏನಾದ್ರು ನಮ್ಮ ಮಕ್ಕಳ ಒಂದು ಉದ್ಧಾರ ಆಗ್ಬೋದು ಅನ್ನೋಂಥ ಉದ್ದೇಶ ಇಟ್ಕೊಂಡು ಕನಸು ಕಾಣಿ ಇಲ್ಲಿ ಶಾಲೆಗೆ ಹಚ್ಚಿರ್ತಾರೆ. ಇಲ್ಲಿ ಕಲಿಸುವಂಥ ಗುರುಗಳಾಗಿರ್ಬೋದು, ವಾರ್ಡನ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಆ ಆ ಒಂದು ತಮ್ಮ ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ ವಹಿಸಿ ವಿದ್ಯಾಭ್ಯಾಸ ಮಾಡಿಸ್ತಿರ್ತಾರ. ಎಲ್ಲ ಮಕ್ಕಳು ನಮ್ಮ ಮಕ್ಕಳ ಅಂತೇಳಿ ತಿಳು ತಿಳ್ಕೊಳ್ಳೋಂಥ ಭಾವನೆನೇ ಇರಲಾರ್ದವರು ಅವರು ಮುಂದಿನ ದಿನ ಮಾಡಿದ ಅಂಥ ಶಿಕ್ಷಕರು ಶಿಕ್ಷಣ ಇಲಾಖೆಗೆ ಬರಲೇಬಾರ್ದು ಅನ್ನುವಂಥದ್ದು ಕೂಡ ಈ ನಮ್ಮ ನಮ್ಮ ಈ ಹೋರಾಟ ಸಮಿತಿ ವತಿಯಿಂದ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಹೆಸರು
ಅವ್ರನ್ನ ತಕ್ಷಣ ಯಾರು ಅವ್ರು ತಪ್ಪಿತಸ್ಥರಿದ್ದಾರ ಅವ್ರನ್ನ ಅಧಿಕಾರಿಗಳ, ವಾರ್ಡನ್, ಪ್ರಿನ್ಸಿಪಲ್ ಅವ್ರನ್ನ ತಕ್ಷಣ ಅಮಾನತು ಮಾಡಬೇಕು ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ ಮತ್ತು ಈ ಹೋರಾಟ ಸಮಿತಿಯ ನಾನೊಬ್ಬ ಸದಸ್ಯ.
ಇಲ್ಲಿ ಸರ್ಕಾರಿ ವಸತಿ ಶಾಲೆಯ ಮೊರಾರ್ಜಿ ಶಾಲೆಯಲ್ಲಿ ಮರಗೂರದಲ್ಲಿ ಈ ಕಳೆದ ಎರಡು ಮೂರು ತಿಂಗಳಿಂದ ಅಲ್ಲಿ ಸಿಗರೇಟ, ಬೀಡಿ, ಗುಟ್ಕಾ ಎಲ್ಲ ಸೇವನೆ ಮಾಡತ್ತಾರ. ಈ ಕುರಿತು ಅಧಿಕಾರಿಗಳು ಯಾವುದೇ ಕ್ರಮ ತೊಗೊಳ್ತಾ ಇಲ್ಲ. ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಾಕತ್ತಾರೆ ಇವರೇ ಶಿಕ್ಷಕರೇ ಕೂಡಿ. ಯಾಕಂದ್ರೆ ಇಲ್ಲಿ ತಾಲೂಕಾ ಅಧಿಕಾರಿಗಳನ್ನೂ ಗಮನ ಇಲ್ಲ, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಗಮನ ಇಲ್ಲ. ಮತ್ತು ಜಿಲ್ಲಾ ಅಧಿಕಾರಿಗಳು ಹೋಗಿ ನೋಡ್ಬೇಕಲ್ಲ, ಜಿಂಗ್ಳಿಕೊಂಬರ ಅಲ್ಲಿ ಯಾರು ಕಲಿತಾರಪ್ಪ, ದಲಿತರು ಕಲಿತಿರ್ತಾರೆ. ಆ ಮಕ್ಕಳು ಉನ್ನತ ಶಿಕ್ಷಣ ಪಡೆದು ಮುಂದೆ ಬರ್ಬೇಕಂತೇಳಿ ಇಲ್ಲಿ ಹೋಗಿ ಸ ಮಕ್ಕಳನ್ನ ನಮ್ಮನ್ನು ದಲಿತ ಮಕ್ಕಳೆಲ್ಲ ಇಂಥ ದುಶ್ಚಟಕ್ಕೆ ದಾಸನಾಗಿ ಮಾಡಕತ್ತಾರೆ. ಅದು ನಾವು ಖಂಡಿಸ್ ಖಂಡಿಸ್ತೇವೆ. ಯಾಕಪ್ಪ ಅಂದ್ರೆ ಇವರು ಒಳ್ಳೆಯ ಶಿಕ್ಷಕರಾಗಿ ಮಕ್ಕಳನ್ನ ರೂಪಿಸ್ಬಿಟ್ಬಿಟ್ಟು ಇವರು ದುಶ್ಚಟಕ್ಕೆ ಸೇರಿಸಿ ಆ ಮಕ್ಕಳನ್ನ ಹಾಳು ಮಾಡಕತ್ತಾರೆ. ಇದು ನಮ್ಮ ಸರ್ಕಾರ ಅರ್ಥ ಮಾಡ್ಕೋಬೇಕು. ಎಲ್ಲ ಸೌಲಭ್ಯ ಕೊಟ್ಟಂತ ಹೇಳ್ತದ, ಅಲ್ಲಿ ಏನಾಗಿದೆ ಬರೀ ಹುಡುಗರಿಗೆ ಕೆಡಿಸುವಂಥದ್ದು ಶಿಕ್ಷಕರನ್ನ ತುಂಬಲಾತಾರೆ. ಹಂಗಾಗಬಾರ್ದು. ಅದಕ್ಕೆ ಈ ಘಟನೆಗೆ ಯಾರು ಕಾರಣ ಅದಾರ? ಅಧಿಕಾರಿಗಳು ತಕ್ಷಣ ಅಮಾನತುಗೊಳಿಸಬೇಕು, ಜಿಲ್ಲಾದವರಾಗಲಿ, ತಾಲೂಕಾಗಲಿ, ಆ ಶಾಲೆಯವರಾಗಲಿ. ಯಾಕಂದ್ರೆ ಅವ್ರನ್ನ ಅಮಾನತುಗೊಳಿಸಿ ಅಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕು. ಈ ಜಿಲ್ಲೆಯಲ್ಲಿ ಎಲ್ಲ ಮೊರಾರ್ಜಿ ವಸತಿಗಳಿಗೆ ಕನ್ನಡ ಶಿಕ್ಷಕರಿಲ್ಲ, ಇಂಗ್ಲೀಷ್ ಶಿಕ್ಷಕರಿಲ್ಲ. ಒಬ್ಬ ಪ್ರಿನ್ಸಿಪಾಲ್ ಚೊಡ್ಡಿಲ್ಲ ಆಟ ಆಡ್ತಾನೆ ಅಲ್ಲಿ. ಏನು ಮಾಡ್ಬೇಕು ಅವ್ರಿಗೆ? ಯಾರಿಗೆ ಹೇಳ್ಬೇಕು? ಅವ್ನು ಹೇಳಿದೆವು ನಾವು, ಏ ಏನೂ ಇಲ್ಲ ಏನು ಅಂತ ಹೇಳಿದ್ರೆ ಐದಾರು ವರ್ಷಗಟ್ಟಲೆ ಅಲ್ಲೇ ಇದಾರೆ, ಡಜಾ ಹೋಗದಾರೆ ಇಲ್ಲಿ. ಎಮ್ ಎಲ್ ಎ ಹೇಳಿ, ಎಂ ಪಿಗೆ ಹೇಳಿ ಅಲ್ಲೇ ಇದ್ದಾರೆ. ಅದನ್ನ ಅವರೆಲ್ಲ ವರ್ಗಾವಣೆ ಮಾಡಿ ಒಂದು ಒಳ್ಳೆಯ ಶಿಕ್ಷಕರ ನೇಮಕಾತಿ ಮಾಡಿಸಿದೆ ಅಲ್ಲಿ ನ್ಯಾಯ ಕೊಡಿಸ್ಬೇಕಂತ ಮಾಡ್ತೇವೆ. ಇಲ್ಲಾಂದ್ರೆ ಕೊಡಲಿಲ್ಲ ಅಂದ್ರೆ ನಾವು ಜಿಲ್ಲಾದಂಥ ಉಗ್ರವಾದ ಹೋರಾಟ ಮಾಡ್ತೇವೆ ಅಧಿಕಾರಿಗಳ ಅಮಾನತು ಮಾಡ್ಲಿಕ್ಕಂದ್ರೆ.
ಹೆಸರು.
ಮಲ್ಲಿಕಾರ್ಜುನ ಮಟ್ಟಿಗೆ ವಾಲ್ಮೀಕಿ ಸಂಘದ ರಾಜ್ಯಾಧ್ಯಕ್ಷ.
ಈ ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲಾಧಿಕಾರಿಗಳಿಗೆ ತಿಳಿಯಪಡಿಸೋದಿಷ್ಟೇ, ಈ ಒಂದು ವಿಜಯಪುರ ಜಿಲ್ಲೆ ಇರ್ತಕ್ಕಂಥ ವಸತಿ ಶಾಲೆಗಳು, ಮೊರಾರ್ಜಿ ವಸತಿ ಶಾಲೆಗಳು ಏನದಲ್ಲ, ಆ ಪ್ರತಿಯೊಂದು ಮೊರಾರ್ಜಿ ವಸತಿ ಶಾಲೆಗಳು ನಮ್ಮ ಸಂಘಟನೆಯಿಂದ ನಾವು ವಿಸಿಟ್ ಮಾಡ್ಲಿಕ್ಕಾಗಿ ಅಲ್ಲಿ ಇರ್ತಕ್ಕಂಥ ಅವ್ಯವಹಾರಗಳು ಅದು ತಾರಕಕ್ಕೆ ಏರಿದವು. ಹೆಂಗಂದ್ರೆ ಟೋಟಲಿ ಈಗ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಇಲ್ಲಿ ಚಡ್ಚಣ್ ತಾಲೂಕಿನಲ್ಲಿ ಇರ್ತಕ್ಕಂಥ ಮರಗೂರು ಏನದಲ್ಲ ಒಂದು ಗ್ರಾಮ, ಅಲ್ಲಿ ಒಂದು ಮೊರಾರ್ಜಿ ವಸತಿ ಶಾಲೆ ಅದ. ವಸತಿ ಶಾಲೆಯಲ್ಲಿ ಏನಾಗಿದೆ, ಟೋಟಲಿ ಮಕ್ಕಳಿಗೆ ಏನಾಗಿತ್ತಲ್ಲ, ಎಸ್ ಸಿ ಎಸ್ ಟಿ ದವರು ತಮಗೆ ಕಲಿಸ್ಲಾಕ ಯೋಗ್ಯತೆ ಇರಂಗಿಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಗೌರ್ಮೆಂಟ್ ಸವಲತ್ತು ಕೊಟ್ಟಿರ್ತದ. ಆ ಸವಲತ್ತು ಕೊಟ್ಟ ವಿಷಯ ಇಟ್ಕೊಂಡು ಅವ್ರಿಗೆ ಹಾಸ್ಟೆಲ್ಗೆ ಹಾಕಿರ್ತಾರೆ ಎಲ್ಲ ಮಕ್ಕಳಿಗೆ.
ಎರಡು ನೂರ ಐವತ್ತು ಮಕ್ಕಳು ಇರ್ತಾವೆ.
ಅಲ್ಲಿ ಆ್ಯಕ್ಚುಲಿ ಇರ್ಬೇಕಂದ್ರೆ ಆ ಹಾಸ್ಟೆಲ್ದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ಮುಂದಿನ ಮುಂದಿನಂಥ ಇದು ವ್ಯಾಸಂಗಕ್ಕೆ ಮಾಡ್ಲಾಕ ಅವ್ರಿಗೆ ಹಾಕಿರ್ತಾರ. ಅದನ್ನು ಇದು ದುರುಪಯೋಗ ಪಡಿಸ್ಕೊಂಡು ಕೊಟ್ಟು ಎಲ್ಲ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಒಂದು ಸಂಘಟನೆ ಮಾಡ್ಕೊಂಡು ಗುಂಡಾಗಿರಿ ಮಾಡ್ಕೊಂಡು ಆ ಏನು ಓದಿರ್ತಲ್ಲ ಆ ಅಭ್ಯಾಸ ಮಾಡ್ತಂಥ ವ್ಯಕ್ತಿಗಳಿಗೆ ಅಭ್ಯಾಸ ಮಾಡ್ಲಕ್ಕೆ ಕೊಡಂಗಿಲ್ಲ. ಒಂದು ಏಳೆಂಟು ಜನ ಏನಿರ್ತಾರಲ್ಲ ಅವರು ಟೋಟಲ್ ಬಿಡಿ ಸೇದೋದು, ಸಿಗರೇಟ್ ಸೇದೋದು, ಮಾವ ತಿನ್ನೋದು, ಆಮೇಲೆ ಅಹಿತಕರ ಘಟನೆಗಳು ಮಾಡೋದು, ಏನೋ ಅಶ್ಲೀಲ ಇದು ಇದು ನೋಡೋದು, ವಿಡಿಯೋಗಳು ನೋಡೋದು, ಆ ಆ ಅವರ ಸಂಘಟನೆಯಲ್ಲಿ ಇವರು ಭಾಗಿಯಾಗಲಿಕ್ಕೆ ಓದುವಂಥ ಹುಡುಗರಿಗೆ ಅವ್ರಿಗೆ ಮ್ಯಾಲೆ ಕೂತು ಹೊಡೆದು, ಆಮೇಲೆ ದರ್ಜ ದರ್ಜ ದೌರ್ಜನ್ಯ ಕೊಡೋದು, ಆಮೇಲೆ ಏನದ ಟೋಟಲಿ ಏನದಲ್ಲ ಅಲ್ಲಿ ಅಭ್ಯಾಸ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಾ ಇಲ್ಲ. ಈ ಉದ್ದೇಶ ಇಟ್ಕೊಂಡು ಇಲ್ಲಿ ಈ ಏನು ವಸತಿ ಶಾಲೆಗಳಲ್ಲಿ ವಾರ್ಡನ್ ಅದಾರೋ ಬಿಟ್ಟಾರ ನಮ್ಗೆ ತಿಳಿತಾ ಇಲ್ಲ. ಪ್ರತಿಯೊಂದು ನಾವು ವಿಸಿಟ್ ಮಾಡ್ಲಿಕ್ಕೆ ಏನಾಗೈತಿಲ್ಲ, ಅವ್ಯಾವ ರಿಸ್ಟ್ ಅದಲ್ಲ. ಆ್ಯಕ್ಚುಲಿ ಸಮಾಜ ಕಲ್ಯಾಣದಿಂದ ನಡೀತಕ್ಕಂಥ ಜಿಲ್ಲಾ ಸಮಾಜ ಕಲ್ಯಾಣದಿಂದ ನಡೀತಕ್ಕಂಥ ಈ ಏನು ಹಾಸ್ಟೆಲ್ ಅಲ್ಲ ಮೊರಾರ್ಜಿ, ಅಲ್ಲಿ ಪ್ರತಿಯೊಂದು ಮೊರಾರ್ಜಿ ವಸತಿ ಶಾಲೆಗೆ ಒಬ್ಬ ವಾರ್ಡನ್ ಇರ್ತಾನೆ, ವಾರ್ಡನ್ ಇರ್ತಾನೆ, ಆಮೇಲೆ ಸಹ ವಾರ್ಡನ್ ಇರ್ತಾರೆ. ಅವರೆಲ್ಲ ಟೋಟಲ್ ಏನಲ್ಲಿ ಆ ಗೌರ್ಮೆಂಟ್ದಿಂದ ಏನು ಮಾಡಿರ್ತಾರೆ, ಅವ್ರಿಗೆಲ್ಲ ಇರ್ಲಕ್ಕೆ ಅನುಕೂಲ ಮಾಡಿರ್ತಾರೆ, ಕ್ವಾರ್ಟರ್ಸ್ ಕೊಟ್ಟಿರ್ತಾರೆ. ಆಮೇಲೆ ಏನು ಪ್ರತಿಯೊಂದು ನಾವು ಜೀವನಕ್ಕೆ ಏನು ಉಪಯೋಗ ಆಗುತ್ತೆ ಎಲ್ಲನೂ ಕೊಟ್ಟಿರ್ತಾರೆ ಅವ್ರು ಗೌರ್ಮೆಂಟ್ದವ್ರು ಅಲ್ಲಿ. ಬಟ್ ಅವ್ರು ಏನು ಮಾಡ್ತಾರೆ, ಬಿಜಾಪುರದಲ್ಲಿ ಮನೆ ಮಾಡಿರ್ತಾರೆ ಅಲ್ಲಿ ವಾರ್ಡನ್ಗಳು. ಅಲ್ಲಿ ಬಿಜಾಪುರದಲ್ಲಿ ಏನೋ ತಮ್ಮ ಏನೋ ಕಾಟಾಚಾರಕ್ಕೆ ಅಲ್ಲಿ ಹೋಗ್ತಾರೋ, ಒಮ್ಮೆ ಇದ್ದುಕೊಂಡು ಹಜಾರ್ ಇಟ್ಕೊಂಡ್ಬಿಟ್ಟು ಬಂದು ಇಲ್ಲಿ ಬಿಜಾಪುರದಾಗ ತಮ್ಮ ಮಕ್ಕಳು ಸಾಲಿ ಆಮೇಲೆ ಮಾಡ್ಕೊಂಡು ತಮ್ಮ ಹೆಂಡ್ರ ಮಕ್ಕಳ ಜೊತೆ ಇರೋ ಇರ್ತಾರೆ. ಆ ಏನೋ ಮಕ್ಕಳಲ್ಲಿ ಬಿಟ್ಟಿರ್ತಲ್ಲ ಹಾಸ್ಟೆಲಲ್ಲಿ, ಅವ್ರು ನೋಡೋರೇ ಇರಲ್ಲ. ಆ ಉದ್ದೇಶ ಇಟ್ಕೊಂಡು ಇವೆಲ್ಲ ಅವ್ಯಾರ ಕ ಹೋಗ್ತಾವೆ ಹುಡುಗರು. ಆ ಉದ್ದೇಶ ಇಟ್ಕೊಂಡು ಏನಾದ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದಿಷ್ಟೇ, ಈ ಏನು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಇರ್ತಾರೆ ನೀವು ಮನವಿ ಮಾಡಬೇಕು, ಇಲ್ಲ ಆಗ್ರಹ ಮಾಡಬೇಕು, ಆ್ಯಕ್ಚುಲಿ ಇಲ್ಲ ಆದೇಶ ಮಾಡಬೇಕು. ಆ್ಯಕ್ಚುಲಿ ಏನದಲ್ಲ ಎಟ್ಟ ಟೋಟಲಿ ಆ ಏನದಲ್ಲ ಎಲ್ಲ ವಾರ್ಡನ್ಗಳು ಇನ್ನು ಮುಂದೆ ಅಲ್ಲಿ ಹಾಸ್ಟೆಲ್ ಇರಬೇಕು, ಇಲ್ಲಾಂದ್ರೆ ಗೌರ್ಮೆಂಟ್ ಏನಂದ್ರೆ ಇದು ರೂಲ್ಸ್ ಎಲ್ಲ ಆ ಪ್ರಕಾರ ಇರಬೇಕು, ಇಲ್ಲಾಂದ್ರೆ ಅವರೆಲ್ಲ ಅಮಾನತ್ ಮಾಡ್ಬೇಕಂತ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ನಾ ಗಿರೀಶ್ ಕಲಘಟಗಿ, ಕನ್ನಡಿಗರ ಶಕ್ತಿ ಜಿಲ್ಲಾಧ್ಯಕ್ಷ.
ಗಮನ ಹರಿಸದಿರುವುದು ವಿದ್ಯಾರ್ಥಿಗಳು ದಾರಿ ತಪ್ಪುವುದಕ್ಕೆ ಮೂಲ ಕಾರಣವಾಗಿದೆ. ಚಿಕ್ಕ ವಯಸ್ಸಿನಲ್ಲಿ ಏನೂ ಅರಿಯದ ಮುದ್ದು ಮಕ್ಕಳು, ಕೆಳ ಸಮುದಾಯದ ದಲಿತ ವರ್ಗಕ್ಕೆ ಸೇರಿರುವ ಹಾಗೂ ಎಲ್ಲ ಸಮುದಾಯದ ಬಡ ಮಕ್ಕಳು ವಸತಿ ಶಾಲೆಯಲ್ಲಿ ಓದುತ್ತಿರುತ್ತಾರೆ. ಅವರಿಗೆ ತಂದೆ ತಾಯಿಗಳ ಕಡೆಯಿಂದ ಅಥವಾ ಆಯಾ ಸಮುದಾಯದ ಕಾಲನಿ ಕಡೆಯಿಂದ ಸಂಸ್ಕಾರ ಸಿಗದೇ ಇರಬಹುದು. ತಮ್ಮ ವಸತಿ ಶಾಲೆಯಲ್ಲಿ ಅಂತ ಒಳ್ಳೆಯ ಸಂಸ್ಕಾರ ಬಡ ಮಕ್ಕಳಿಗೆ ಸಿಕ್ಕಿದ್ದೇ ಆದರೆ ಒಳ್ಳೆಯ ಸಮಾಜ ನಿರ್ಮಾಣವಾಗುವುದರಲ್ಲಿ ಎರಡು ಮಾತಿಲ್ಲ. ಆದರೆ ತಮ್ಮ ಇಲಾಖೆಯಲ್ಲಿ ಒಳ್ಳೆಯ ಸಂಸ್ಕಾರ, ನ್ಯಾಯ, ನೀತಿ ಮತ್ತು ಪ್ರಾಮಾಣಿಕ ಇಲ್ಲದ ಅಧಿಕಾರಿಗಳು ಮತ್ತು ಗುರುಗಳು ಇದ್ದರೆ ಅನ್ಯಾಯ, ಅಕ್ರಮ, ಅವ್ಯವಹಾರ, ಅನೈತಿಕ ಸಂಬಂಧಗಳು ನಡೆದು ದೇಶದ ಪ್ರಾಮಾಣಿಕ ವ್ಯವಸ್ಥೆ ಹಾಳು ಮಾಡುತ್ತಿರುವುದು ವಿದ್ಯಾವಂತ ಬುದ್ಧಿವಂತರೇ ಆಗಿದ್ದಾರೆ ಅನಿಸುತ್ತಿದೆ. ಆದ ಕಾರಣ ಮೇಲಾಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳನ್ನು ತಕ್ಷಣ ಅಮಾನತುಗೊಳಿಸಿ ಅಥವಾ ಶಾಶ್ವತ ವಜಾಗೊಳಿಸುವ ಯೋಜನೆ ಹಾಕಬೇಕು.
ಅವನು ಹಚ್ಚಿದ್ದ ಅವನು ಹಚ್ಚಿದ್ದವ.